ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಾವಿಲ್ಲದ ಜೀವಿ.
ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಆತ್ಮನ ಲಕ್ಷಣಗಳನ್ನು ಕುರಿತಾಗಿ ಹೇಳುತ್ತಾ, ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ಅಂತ ತಿಳಿಸ್ತಾನೆ. ಆತ್ಮವನ್ನು ಆಯುಧಗಳು ಕತ್ತರಿಸಲಾರವು, ಬೆಂಕಿ ಸುಡಲಾರದು, ನೀರು ಒದ್ದೆ ಮಾಡಲಾರದು, ಗಾಳಿ ಒಣಗಿಸಲಾರದು ಎನ್ನುವ ಅರ್ಥ ಇದಕ್ಕಿದೆ. ಭಗವಾನ್ ಶ್ರೀಕೃಷ್ಣ ಆತ್ಮನನ್ನು ಕುರಿತಾಗಿ ತಿಳಿಸುವ ಗುಣಗಳನ್ನು ಹೊಂದಿರುವ ಜೀವಿಯೊಂದು ಭೂಮಿಯ ಮೇಲಿದೆ. ಅದರ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ.
ಪರಮಾಣು ಬಾಂಬ್ ಸಿಡಿತ, ಕ್ಷುದ್ರ ಗ್ರಹಗಳ ಬಡಿತ, ಧೂಮಕೇತುಗಳ ಸರಿತ, ಸೌರ ಜ್ವಾಲೆಗಳ ಹೊಡೆತ, ಕುದಿತಕ್ಕಂಥ ಲಾವಾರಸ ಸೇರಿದಂತೆ ನೈಸರ್ಗಿಕ ಅಥವಾ ಕೃತಕವಾದಂತಹ ಎಂತಹುದೇ ವಿನಾಶಕಾರಿ ಪರಿಸರದಲ್ಲಿಯೂ ಉಳಿದು ಬದುಕಬಲ್ಲಂಥ ಜೀವಿ ವಿಶ್ವದಲ್ಲಿ ಎಲ್ಲಿಯಾದ್ರೂ ಇದೆಯಾ ಅಂದರೆ ವಿಜ್ಞಾನಿಗಳು ಏಕಿಲ್ಲ, ಅದು ಭೂಮಿಯಲ್ಲೇ ಇದೆ ಅಂತ ಟಾರ್ಡಿಗ್ರೇಡ್ಸ್ ಅಂತಕ್ಕಂಥ ಸೂಕ್ಷ್ಮ ಜೀವಿ ಅಂತ ಬೆರಳು ತೋರಿಸ್ತಾರೆ. ಟಾರ್ಡಿಗ್ರೇಡ್ಸ್ ಎಲ್ಲ ಬಗೆಯ ಸವಾಲುಗಳಿಗೂ ತನ್ನದೇ ಆದ ರೀತಿಯಲ್ಲಿ ರಕ್ಷಣೆಯನ್ನು ರೂಪಿಸಿಕೊಂಡು ಬದುಕಿ ಉಳಿಯುವ ದಾರಿಗಳನ್ನು ಕಂಡುಕೊಂಡಿದ್ದಾವೆ. ಭೂಮಿಯ ಮೇಲೆ ಇರುವ ಎಲ್ಲ ಜೀವಿಗಳು ಅಳಿದು ಹೋದರೂ ಕೂಡ ಈ ಸೂಕ್ಷ್ಮ ಜೀವಿಗಳು ಉಳಿದಿರ್ತವೆ. ಮಾನವರ ಚಟುವಟಿಕೆ ಸೇರಿದಂತೆ ನೈಸರ್ಗಿಕ ಪರಿಣಾಮಗಳಿಂದ ಉಂಟಾಗುವ ಜೀವ ಬೆದರಿಕೆಯ ಎಲ್ಲ ಪರಿಸರಗಳನ್ನು ಎದುರಿಸಿ ಬದುಕಬಲ್ಲ ಪ್ರಾಣಿ ಯಾವುದು ಇರ್ಬೋದಂತ ಹುಡುಕೋದಕ್ಕೆ ವಿಜ್ಞಾನಿಗಳು ಅಧ್ಯಯನವನ್ನು ಕೈಗೊಂಡಾಗ ಈ ಸಂಗತಿ ಬೆಳಕಿಗೆ ಬಂತು. 8 ಕಾಲುಗಳನ್ನು ಹೊಂದಿರುವ, ಸೂಕ್ಷ್ಮದರ್ಶಕದ ಮೂಲಕ ಮಾತ್ರ ಕಾಣುವ ಅರ್ಧ ಮಿಲಿಮೀಟರಿಂದ 1 ಮಿಲಿಮೀಟರ್ ವರೆಗೆ ಗಾತ್ರ ಹೊಂದಿರುವ ಟಾರ್ಡಿಗ್ರೇಡ್ಸ್ ಆಹಾರ ನೀರು ಇಲ್ಲದೆ 30 ವರ್ಷಗಳ ಕಾಲ ಬದುಕಿರಬಲ್ಲವು. 150 ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಕೆಲವು ನಿಮಿಷಗಳ ಕಾಲ ತಾಳಿಕೊಂಡ್ರೆ -20 ಡಿಗ್ರಿ ತಾಪಮಾನದಲ್ಲಿ 30 ವರ್ಷಗಳ ಕಾಲ, ಹಾಗೆಯೇ -200 ಡಿಗ್ರಿ ತಾಪಮಾನದಲ್ಲಿ ಹಲವು ತಿಂಗಳುಗಳ ಕಾಲ, -270 ಡಿಗ್ರಿ ತಾಪಮಾನದಲ್ಲಿ ಕೆಲವು ನಿಮಿಷಗಳ ಕಾಲ ಬದುಕಿ ಉಳಿಯಬಲ್ಲವು. ಟಾರ್ಡಿಗ್ರೇಡ್ಸ್ ವಾತಾವರಣದ ಒತ್ತಡಕ್ಕಿಂತ 1000 ಪಟ್ಟು ಹೆಚ್ಚು ಒತ್ತಡವನ್ನು ತಾಳಿಕೊಳ್ತವೆ. ಸಮುದ್ರ ಮಟ್ಟದಿಂದ 6 ಕಿಲೋಮೀಟರ್ ಎತ್ತರದ ಪ್ರದೇಶಗಳಲ್ಲಿ, ಹಾಗೆಯೇ ಕಡಲಿನಲ್ಲಿ 4 ಕಿಲೋಮೀಟರ್ ಆಳದಲ್ಲಿಯೂ ಕೂಡ ಈ ಟಾರ್ಡಿಗ್ರೇಡ್ಸ್ ಬದುಕ್ತವೆ. ಸೆಕೆಂಡಿಗೆ 900 ಕಿಲೋಮೀಟರ್ ಮೀಟರ್ ವೇಗದ ಹೊಡೆತವನ್ನು ಕೂಡ ಇವು ಸಹಿಸಿಕೊಳ್ತವೆ. ನೀರಿಲ್ಲದ ಒಣ ವಾತಾವರಣದಲ್ಲಿ ನಿರಾತಂಕವಾಗಿ ಇವು 10 ವರ್ಷಗಳ ಕಾಲ ಬದುಕಿರ್ತವೆ. ಟಾರ್ಡಿಗ್ರೇಡ್ಸ್ 120 ವರ್ಷ ಹಳೆಯ ಕೊಳೆತ ಎಲೆಯ ಉಳಿಕೆಗಳಲ್ಲೂ ಕೂಡ ಕಂಡು ಬಂದಿರತಕ್ಕಂಥ ದಾಖಲೆಗಳನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಟಾರ್ಡಿಗ್ರೇಡ್ಸ್ಗಳಿಗೆ ಇತರ ಪ್ರಾಣಿಗಳಿಗಿಂತ 1000 ಪಟ್ಟು ಹೆಚ್ಚಿನ ಪರಮಾಣು ಸ್ಫೋಟದ ವಿಕಿರಣಗಳನ್ನು ಮತ್ತೆ ಹಾಗೆ ಅತಿ ನೇರಳೆ ವಿಕಿರಣಗಳನ್ನು ತಾಳ್ತಕ್ಕಂಥ ಶಕ್ತಿ ಇದೆ.
ಆದ್ರಿಂದಲೇ ಈ ಜೀವಿಗಳು 35 ಕೋಟಿ ವರ್ಷಗಳ ಹಿಂದೆ ಕೇಂಬ್ರಿಯನ್ ಅವಧಿಯಲ್ಲಿ ಕಾಣಿಸಿಕೊಂಡು ಮುಂದೆ ಘಟಿಸಿದಂಥ 5 ಸಾಮೂಹಿಕ ಜೀವಿಗಳ ವಿಕಾಸದ ಅಳಿವಿನ ಆಪತ್ತನ್ನು ಕೂಡ ದಾಟಿ ಬಂದವು. ಸೆಪ್ಟೆಂಬರ್ 2007ರಲ್ಲಿ ಒಣಗಿಸಿದ ಟಾರ್ಡಿಗ್ರೇಡ್ಸ್ಗಳನ್ನ ಫೋಟಾನ್ M3 ಅಂತಕ್ಕಂಥ ಕೆಳಕಕ್ಷೆಯಲ್ಲಿ ಸುತ್ತುವ ನೌಕೆಯಲ್ಲಿ ಕೊಂಡೊಯ್ಯಲಾಯಿತು. ವಾತಾವರಣದ ಒತ್ತಡವಿಲ್ಲದ ಈ ಸ್ಥಿತಿಯಲ್ಲಿಯೂ ತೀವ್ರ ಸೌರ ವಿಕಿರಣಗಳಿಗೆ ಇವು ತೆರೆದುಕೊಂಡಿದ್ವು. ಈ ಜೀವಿಗಳನ್ನು ಮರಳಿ ಭೂಮಿಗೆ ತಂದು ನೀರಿನ ಸಂಪರ್ಕಕ್ಕೆ ಒಳಪಡಿಸಿದ ಅರ್ಧ ಗಂಟೆಯಲ್ಲೇ ಸಾಕಷ್ಟು ಪ್ರಮಾಣದ ಸಂಖ್ಯೆಯಲ್ಲಿ ಅವು ಮತ್ತೆ ಚೇತರಿಸಿಕೊಂಡು ಸಂತಾನ ಮುಂದುವರಿಸತಕ್ಕಂಥ ಸಾಮರ್ಥ್ಯವನ್ನು ತೋರಿಸಿದವು. 2011ರಲ್ಲಿ ಸ್ಪೇಸ್ ಶಟ್ಲ್ ಎಂಡೇವಿಯರ್ ನೌಕೆಯಲ್ಲಿ ಕಳಿಸಿದ್ದಂಥ ಟಾರ್ಡಿಗ್ರೇಡ್ಸ್ ಮೇಲೆ ನಡೆಸಿದ ಅಧ್ಯಯನಗಳಿಂದಲೂ ಅವುಗಳು ವಿನಾಶಕಾರಿ ವಾತಾವರಣವನ್ನು ತಾಳಿಕೊಳ್ತಕ್ಕಂಥ ಸಾಮರ್ಥ್ಯ ಹೊಂದಿರೋದು ಸಾಬೀತಾಯಿತು. ಇತ್ತೀಚೆಗೆ ಕೆಲವು ವಿಜ್ಞಾನಿಗಳು ಮಂಗಳನ ಪರಿಸರದಲ್ಲಿಯೂ ಟಾರ್ಡಿಗ್ರೇಡ್ಸ್ನ ಕೆಲವು ಪ್ರಭೇದಗಳು ಬದುಕಬಲ್ಲವು, ಆದರೆ ಅಲ್ಲಿ ಅವುಗಳಿಗೆ ಬೇಕಾದ ಆಹಾರ ದಕ್ಕಿದ್ರೆ ಸಾಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವೆಲ್ಲ ಸಾಕ್ಷ್ಯಗಳನ್ನು ಗಮನಿಸಿ ಭೂಮಿಯ ಮೇಲಿನ ಎಲ್ಲ ಜೀವ ಸಂಕುಲಗಳು ಅಳಿದು ಹೋದರೂ ಕೂಡ ಟಾರ್ಡಿಗ್ರೇಡ್ಸ್ಗಳು ಉಳಿದುಕೊಂಡು ಜೀವನ ಯಾತ್ರೆಯನ್ನು ಮುಂದುವರಿಸ್ತವೆ ಅಂತ ಸದ್ಯಕ್ಕೆ ಭಾವಿಸ್ತಾಗೈತೆ. ಮುಂದಿನ ದಿನಗಳಲ್ಲಿ ಜೀವ ಸಾಧ್ಯತೆ ಕುರಿತಾಗಿ ವಿಜ್ಞಾನ ಎಂತಹ ಸೋಜಿಗದ ಸಂಗತಿಗಳನ್ನ ತಿಳಿಸೋದು ಅನ್ನೋದನ್ನ ನೋಡತಕ್ಕಂಥದ್ದು, ಕಾಯ್ತಕ್ಕಂಥದ್ದು ನಮ್ಮ ಮುಂದಿರ್ತಕ್ಕಂಥ ಆಯ್ಕೆ. ಮುಂದಿನ ವಿಡಿಯೋದಲ್ಲಿ ನಾವು ಜೀವ ವಿಜ್ಞಾನ ಕುರಿತಾದ ಇಂತಹ ಇತರ ಸೋಜಿಗದ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.